Ready, 1, 2, 3, start.
ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ಆರ್ಟ್ಸ್, ಸೈನ್ಸ್ ಹಾಗೂ ಕಾಮರ್ಸ್ ಮೂರು ವಿಭಾಗಗಳಲ್ಲೂ ಚಾಮರಾಜನಗರ ಜಿಲ್ಲೆಗೆ ಕೊಳ್ಳೇಗಾಲ ನಗರದ ಮಾನಸ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳೇ ಟಾಪರ್ಸ್ಗಳಾಗಿ ಹೊರಹೊಮ್ಮಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಎಸ್ ದತ್ತೇಶ್ ಕುಮಾರ್ ಅವರು ಸಂಸ್ಥೆಯ ಆವರಣದಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸಿಹಿ ತಿನ್ನಿಸಿ ಸನ್ಮಾನಿಸಿದರು. ಅಲ್ಲದೆ ಬೋಧಕ ವರ್ಗದವರಿಗೂ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಕಾಲೇಜಿನ ವಿದ್ಯಾರ್ಥಿಗಳು ಹೂಮಳೆಗೈದು ಸಂಭ್ರಮಿಸಿದರು.
ಎಲ್ಲ ಜೋರಾದ ಚಪ್ಪಾಳೆ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಮಾಡಬೇಕು.
ಬಳಿಕ ಮಾತನಾಡಿದ ಡಾಕ್ಟರ್ ದತ್ತೇಶ್ ಕುಮಾರ್ ಅವರು, ಉತ್ತಮ ಫಲಿತಾಂಶ ಬರಲಿ ಎಂಬ ಉದ್ದೇಶದಿಂದ ನಿತ್ಯ ಬೆಳಿಗ್ಗೆ 8ರಿಂದ ಸಂಜೆ 6ರವರೆಗೆ ನಿರಂತರ ತರಗತಿಗಳನ್ನು ನಡೆಸುವುದಲ್ಲದೆ ವರ್ಷವಿಡೀ ಪ್ರತಿ ವಾರಕ್ಕೊಮ್ಮೆ ಶೈಕ್ಷಣಿಕ ಪ್ರಗತಿಯ ಪರಿಶೀಲನೆಗಾಗಿ ಸಭೆಗಳನ್ನು ನಡೆಸಲಾಗ್ತಿತ್ತು. ಇದಕ್ಕೆ ನಮ್ಮ ಬೋಧಕ ವರ್ಗದವರು ನೀಡಿದ ಸಹಕಾರಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿದ್ರು. ಇನ್ನು ಜಿಲ್ಲೆಯ ಟಾಪರ್ಸ್ಗಳಾಗಿ ಹೊರಹೊಮ್ಮಿರುವ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ವತಿಯಿಂದ ತಲಾ 10,000 ನಗದು ಬಹುಮಾನವನ್ನ ಅವರು ಘೋಷಣೆ ಮಾಡಿದ್ರು. ಇನ್ನು ಈ ಸಾಲಿನ ಜಿಲ್ಲಾ ಟಾಪರ್ಸ್ಗಳಾಗಿ ದಿನ್ನಳ್ಳಿ, ಬೈಲೂರು, ಹೂಗ್ಯ, ಸತ್ಯಗಾಲ, ಯಳಂದೂರು, ಕಾಮಗೆರೆ ಗ್ರಾಮಗಳ ವಿದ್ಯಾರ್ಥಿಗಳು ಸಾಧನೆಗೈದಿರುವುದು ವಿಶೇಷವಾಗಿದೆ. ಸಂಸ್ಥೆಯ ಅಧ್ಯಕ್ಷ ಎಸ್ ನಾಗರಾಜು, ವಿಶೇಷಾಧಿಕಾರಿಗಳಾದ ಡಾಕ್ಟರ್ ನಾಗಭೂಷಣ್ ಆರ್ ಮತ್ತು ನಾಗೇಂದ್ರ ಕುಮಾರ್ ಕೆಎಸ್, ಸಂಯೋಜನಾಧಿಕಾರಿ ಟಿಎಸ್ ರಾಮಕೃಷ್ಣ, ಪ್ರಾಂಶುಪಾಲರುಗಳಾದ ಕೃಷ್ಣೇಗೌಡ ಮತ್ತು ಡಾಕ್ಟರ್ ಚನ್ನಶೆಟ್ಟಿ ಅವರುಗಳು ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿ ಮುಂದಿನ ಭವಿಷ್ಯ ಉಜ್ವಲಿಸಲಿ ಎಂದು ಶುಭ ಕೋರಿದರು.
ದ್ವಿತೀಯ ಸ್ಥಾನ, ಮೂರು ಸ್ಥಾನವನ್ನು ಸಹ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳೇ ಪಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ಅಮೃತ ವಿ ಜಿಲ್ಲೆಗೆ ಪ್ರಥಮ ಸ್ಥಾನ, 584 ಅಂಕಗಳನ್ನ ಪಡ್ಕೊಂಡು 600ಕ್ಕೆ ಜಿಲ್ಲೆಗೆ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಹಾಗೇನೆ ಪ್ರಿಯಾ ಆರ್ ಮತ್ತು ಯತಿನ್ ಗೌಡ 583 ಅಂಕಗಳನ್ನ ಪಡ್ಕೊಂಡು ಜಿಲ್ಲೆಗೆ ದ್ವಿತೀಯ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ವಿಜ್ಞಾನ ವಿಭಾಗದಲ್ಲಿ. ಮತ್ತು ಜೀವನ್ ಎಸ್ ಜಿಲ್ಲೆಗೆ ಮೂರನೇ ಸ್ಥಾನವನ್ನ 581 ಅಂಕಗಳನ್ನ ಪಡ್ಕೊಂಡು ಜಿಲ್ಲೆಗೆ ಮೂರನೇ ಸ್ಥಾನವನ್ನ ಪಡ್ಕೊಂಡಿದ್ದಾನೆ ವಿಜ್ಞಾನ ವಿಭಾಗದಲ್ಲಿ. ಹಾಗೆಯೇ ವಾಣಿಜ್ಯ ವಿಭಾಗದಲ್ಲಿ ಮಹೇಶ್ ಎನ್ ಜಿಲ್ಲೆಗೆ ಪ್ರಥಮ ಸ್ಥಾನ, 589 ಅಂಕಗಳನ್ನ ಪಡ್ಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಹಾಗೇನೆ ತನುಶ್ರೀ ಎಚ್ 580 ಅಂಕಗಳನ್ನ, 84 ಅಂಕಗಳನ್ನ ಪಡ್ಕೊಂಡು ಜಿಲ್ಲೆಗೆ ಮೂರನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ನೇತ್ರಕ್ಕೆ 579 ಅಂಕಗಳು, ನಮ್ಮ ಕಾಲೇಜಿಗೆ ಮೂರನೇ ಸ್ಥಾನವನ್ನ ಪಡ್ಕೊಂಡಿದ್ದಾಳೆ. ಸೊ ವಾಣಿಜ್ಯ ವಿಭಾಗದಲ್ಲಿ. ಇನ್ನು ಕಲಾ ವಿಭಾಗದಲ್ಲಿ ಅಶ್ವಿನಿ ಬಿ ಪ್ರಥಮ ಸ್ಥಾನ, ಜಿಲ್ಲೆಗೆ 573 ಅಂಕಗಳು.
ವಿಜ್ಞಾನ, ವಾಣಿಜ್ಯ ಮತ್ತು ಕಲಾ ವಿಭಾಗದ ಜಿಲ್ಲೆಯ 3 ಪ್ರಥಮ ಸ್ಥಾನಗಳು ನಮಗೆ ಬಂದಿದೆ. ಮಹೇಶ್ ಬಗ್ಗೆ ನಾನು ಒಂದು ಅಭಿನಂದನೆ ಮತ್ತು ಹೆಮ್ಮೆಯ ವಿಷಯ ಏನಂತಂದರೆ, ಆತ ಸತ್ಯಗಾಲದ ಒಂದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿ. ಅವ್ರ ತಂದೆ ಕೇಳ್ತಾ ಇದ್ದಾರೆ, ನಿಮ್ಮ ತಂದೆ ಏನು ಮಾಡ್ತಾಯಿದ್ದಾರೆ ಅಂತ. ಕುರಿ ಮೇಯಿಸ್ತಾ ಇದ್ದಾರೆ ನಮ್ಮ ತಂದೆ ಅಂತ. ಸೊ ಇಡೀ ಜಿಲ್ಲೆಗೆ ಕನ್ನಡ ಮಾಧ್ಯಮದಲ್ಲಿ ಓದಿ ಇಡೀ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಒಬ್ಬ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ಪಡೆದಿದೆ ಅಂದರೆ ನಿಜಕ್ಕೂ ಅದೊಂದು ಅಭಿನಂದನಾ ಒಂದು ವಿಷಯ. ಒಟ್ಟು 9 ವಿದ್ಯಾರ್ಥಿಗಳು ಇಡೀ ಜಿಲ್ಲೆಯ ಎಲ್ಲಿ ಈ ಒಂದು ಸಾಧನೆಗೆ ಅರ್ಹರಾಗಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದಕ್ಕೆ ಕಾರಣಕರ್ತರಾದ ಮುಖ್ಯವಾಗಿ ಪ್ರಾಂಶುಪಾಲರು ಸನ್ಮಾನ್ಯ ಕೃಷ್ಣೇಗೌಡರು ಅವ್ರ ಬಗ್ಗೆ ಹೇಳೋಕ್ಕೆ ನಮಗೆ ಹೆಮ್ಮೆ ಆಗ್ತಾಯಿದೆ. ನಿರಂತರವಾಗಿ ಸುಮಾರು 1000 ವಿದ್ಯಾರ್ಥಿಗಳನ್ನು, ಪೋಷಕರನ್ನು, ಮತ್ತು ಪಬ್ಲಿಕ್ಕನ್ನು, ಜನಪ್ರತಿನಿಧಿಗಳನ್ನು, ಮ್ಯಾನೇಜ್ಮೆಂಟನ್ನು, ಎಲ್ಲರನ್ನ, ಫ್ಯಾಕಲ್ಟಿಯನ್ನು, ಬೋಧಕೇತರ ವರ್ಗವನ್ನು ಎಲ್ಲರನ್ನೂ ನಿಭಾಯಿಸಿ ಒಂದು ಸಂಸ್ಥೆ ಕಟ್ಟೋದು ಅಷ್ಟು ಸುಲಭದ ವಿಷಯ ಅಲ್ಲ. ಸೊ ಪ್ರಾಂಶುಪಾಲರಂತ ಸನ್ಮಾನ್ಯ ಕೃಷ್ಣೇಗೌಡರಿಗೆ ಮತ್ತು ಅದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಪುಣ್ಯ ಮಾಡಿರ್ತಕ್ಕಂಥದ್ದು ಯಾಕೆ ಅಂತಂದರೆ, ಅಂಥ ಒಂದು ಹೆಮ್ಮೆಯ ವಿದ್ಯಾರ್ಥಿಗಳನ್ನು ಮತ್ತು ಹೆಮ್ಮೆಯ ಬೋಧಕ ಬೋಧಕೇತರ ವರ್ಗವನ್ನು ನಾನು ಪಡೆದಿರ್ತಕ್ಕಂಥದ್ದು. ಹಗಲು ರಾತ್ರಿ ಬೆಳಿಗ್ಗೆ ಸೈನ್ಸಲ್ಲಿ 8 ಗಂಟೆಗೆ ಕ್ಲಾಸ್ ಶುರು ಆಗುತ್ತೆ, ಸಾಯಂಕಾಲ 6 ಗಂಟೆವರೆಗೂ ಕ್ಲಾಸು ನಿರಂತರವಾಗಿ 8ರಿಂದ 6 ಗಂಟೆ ಕ್ಲಾಸ್ ನಡೀತದೆ. ವಾಣಿಜ್ಯ ವಿಭಾಗದಲ್ಲೂ ಬೆಳಗ್ಗೆ 9 ಗಂಟೆ ಶುರುವಾದರೆ 5 ಗಂಟೆವರೆಗೆ ಆರ್ಟ್ಸ್ ಮತ್ತು ವಾಣಿಜ್ಯ ವಿಭಾಗ ನಡೀತದೆ. ನಮ್ಮಲ್ಲಿ ಯಾವ ಭಾನುವಾರನೂ ಇಲ್ಲ, ಯಾವ ಶನಿವಾರನೂ ಇಲ್ಲ, ಯಾವುದೇ ಹಾಲಿಡೇಸನ್ನೂ ಇಲ್ಲ. ಸೊ ನಿರಂತರವಾಗಿ 365 ದಿನಗಳ ವರ್ಷ ಪೂರ್ತಿ ದುಡಿತಕ್ಕಂಥ ನಮ್ಮೆಲ್ಲ ಹೆಮ್ಮೆಯ ಬೋಧಕ ಬೋಧಕೇತರ ವರ್ಗದವರಿಗೆ ನಾನು ಈ ಸಂದರ್ಭದಲ್ಲಿ ಚಿರಋಣಿಯಾಗಿದ್ದೇನೆ. ಮತ್ತು ಪೋಷಕರಿಗೂ ನಿರಂತರವಾಗಿ ಆ ಪೋಷಕರ ಬೆಂಬಲ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮ ಆಡಳಿತ ಮಂಡಳಿಗೆ ಸತತವಾಗಿ ಅವರ ಶ್ರಮನೂ ಇದೆ. ಅವ್ರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಮಾಧ್ಯಮದ ಮಿತ್ರರಿಗೆ ನಾನು ಅವ್ರಿಗೆ ಎಷ್ಟು ನಾನು ಕೃತಜ್ಞತೆ ಹೇಳಿದ್ರೂ ಸಾಲೋದಿಲ್ಲ. ನಮ್ಮ ಸಂಸ್ಥೆಯ ಬೆನ್ನೆಲುಬಾಗಿ ನಿಂತು 30 ವರ್ಷಗಳಿಂದ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮ್ಮೆಲ್ಲ ಒಂದು ಅಚೀವ್ಮೆಂಟ್ಸ್ಗೂ ಅವರು ನಮ್ಮ ಬೆನ್ನು ತಟ್ಟಿ ನಮಗೆ ಸದಾ ಕಾಲ ಅವರಿಗೆ ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಮಾಧ್ಯಮದ ಸ್ನೇಹಿತರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಆ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಸೈನ್ಸು, ಕಾಮರ್ಸ್ ಮತ್ತು ಆರ್ಟ್ಸ್ 3 ವಿದ್ಯಾರ್ಥಿಗಳಿಗೂ ಸಂಸ್ಥೆಯ ವತಿಯಿಂದ ಮಾನಸೋತ್ಸವದಲ್ಲಿ ತಲಾ 10,000 ರೂಪಾಯಿಗಳನ್ನ ಅವರಿಗೆ ನಗದು ಬಹುಮಾನವನ್ನು ನಾವು ನೀಡ್ತಾ ಇದ್ದೀವಿ.
ತುಂಬ ಖುಷಿ ಆಗ್ತಿದೆ ಡಿಸ್ಟಿಕ್ ಟಾಪರ್ ಆಗಿರೋದು. ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು.
ಆದರೂ 590 ಮೇಲೆ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದರೂ ಕಡಿಮೆ ಆಯಿತು. ಅದು ಸ್ವಲ್ಪ ಬೇಜಾರಾಯಿತು. ಆದರೂ CET NEET ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು ಈ ಒಂದು ತಿಂಗಳಲ್ಲಿ. ಎಲ್ಲ ಟೀಚರ್ಸ್ಗೂ thank you ಹೇಳ್ತೀನಿ. ಮತ್ತು ಶನಿವಾರ ಸೋಮವಾರ ಪ್ರತಿ ವಾರ ಟೆಸ್ಟ್ ಕೊಡ್ತಿದ್ದು ತುಂಬ ಹೆಲ್ಪ್ ಆಯಿತು. Thank you.
ಈಗ ನೀನು PUC district topper ಆಗಿದ್ದೀಯಪ್ಪ, ಆ್ಯಂಬಿಷನ್ ಏನಿದೆ ನೀನು?
ಡಾಕ್ಟರ್ ಆಗಬೇಕು ಅಂತಲೇ, ಅದಕ್ಕೆ ನೀಟ್ ಕ್ರ್ಯಾಕ್ ಮಾಡಬೇಕು ಫಸ್ಟ್ ಇಯರೇ ಅಂತ ಆ್ಯಂಬಿಷನ್ ಇರೋದು ಸರ್.
ನಾನು ಕಾಮರ್ಸ್ ಓದ್ತಾ ಇದ್ದೆ, ಕಾಮರ್ಸ್ ಓದಿದ್ದು. ಈ ದಿನ ರಿಸಲ್ಟ್ ರಿವ್ಯೂ ಆಗಿದ್ದು ನನಗೆ ತುಂಬ ಸಂತೋಷ ಆಗುತ್ತೆ. ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಬಂದಿದೆ. ನಾ ಎಕ್ಸ್ಪೆಕ್ಟ್ ಮಾಡಿದ್ದು ಎಲ್ಲೋ ಹತ್ತತ್ರ ಬರುತ್ತೆ ಅಂತ, ಆದರೆ ಅದಕ್ಕಿಂತ ಒಂದು 10-20 ಮಾರ್ಕ್ಸ್ ಜಾಸ್ತಿಯೇ ಬಂದಿದೆ. ನಮ್ಗೆ ಪಾಠ ಮಾಡೋಂಥ ಎಲ್ಲ ಲೆಕ್ಚರ್ಸು ತುಂಬ ಚೆನ್ನಾಗಿ ಪಾಠ ಮಾಡ್ತಿದ್ರು. ಯಾವುದೇ ರೀತಿ ಡೌಟ್ಸ್ಗಳು ಬಂದರೂ ಅದನ್ನು ಚೆನ್ನಾಗಿ ಹೇಳ್ಕೊಡ್ತಿದ್ರು. ಯಾವುದೇ ಕಾನ್ಸೆಪ್ಟನ್ನು ಮೂರನ್ನಲ್ಲ ನಾಲ್ಕು ಸತಿ ಆದ್ರು ಹೇಳಿ ನಮಗೆ ಚೆನ್ನಾಗಿ ಪಾಠ ಮಾಡ್ತಿದ್ರು. ಆಮೇಲೆ ನಮ್ಮ ಔಟ್ ಆಫ್ ಔಟ್ಸ್ ತೆಗೆಯೋಂಥ ಸ್ಟೂಡೆಂಟ್ಸು ಮತ್ತು ಪಾಸಾಗೋಕ್ಕೆ ಕಷ್ಟ ಆಗೋಂಥ ಸ್ಟೂಡೆಂಟ್ಸು ಇವೆರಡನ್ನೂ ಬೇರೆ ಸೆಕ್ಷನ್ ಮಾಡಿಕೊಂಡು ಅವ್ರಿಗೆ ಔಟ್ ಆಫ್ ಔಟ್ ಚೆನ್ನಾಗಿ ಬರೋ ಔಟ್ ಆಫ್ ಔಟ್ ತೆಗೆಯೋಂಥವ್ರಿಗೆ ಎಲ್ಲಿ ಮಿಸ್ ಆಗ್ತಿದೆ ಅಂಥದ್ದನ್ನೆಲ್ಲ ಹೇಳಿಕೊಡ್ತಾಯಿದ್ರು. ಮತ್ತು ಪಾಸಾಗೋಕೆ ಕಷ್ಟ ಆಗೋದವ್ರಿಗೆ ಅವ್ರಿಗೆ ಇನ್ನೂ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಆಮೇಲೆ ನಮಗೆ ಇಂಗ್ಲೀಷು ಕನ್ನಡ ಮೀಡಿಯಮ್ ಆಗಿ ಇಂಗ್ಲೀಷ್ ಸ್ವಲ್ಪ ಕಷ್ಟ ಆಗ್ತಿದ್ದಿದ್ದಕ್ಕೆ ನಮಗೆ ವಾರಕ್ಕೆ ಒಂದು ಸಲ ಇಂಗ್ಲೀಷ್ ಕ್ಲಾಸಸ್ ಮಾಡ್ತಾಯಿದ್ರು. ಅದ್ರಲ್ಲಿ ನಮಗೆ ಸ್ಪೋಕನ್ ಕ್ಲಾಸಸ್ ಹೇಳ್ಕೊಡ್ತಾಯಿದ್ರು. ಇದೆಲ್ಲ ಸ್ವಲ್ಪ ಇಂಗ್ಲೀಷಲ್ಲಿ ಮಾರ್ಕ್ಸ್ ತೆಗೆಯೋಕ್ಕೆ ಜಾಸ್ತಿ ನಂಬಿಕೆ ಜಾಸ್ತಿ ಆಯಿತು. ಆದ್ದರಿಂದ ಇವತ್ತು ಇಂಗ್ಲೀಷಲ್ಲಿ ಒಳ್ಳೆಯ ಸ್ಕೋರ್ ಮಾಡಿದ್ದೇವೆ ಮತ್ತು ಎಲ್ಲ ಸಬ್ಜೆಕ್ಟ್ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಇಲ್ಲಿರೋ ಲೆಕ್ಚರ್ಸ್ಗಳು ತುಂಬ ಚೆನ್ನಾಗಿ ಪಾಠ ಮಾಡಿದ್ದಾರೆ. ಅದರ ಪ್ರತಿಫಲವಾಗಿ ಇವತ್ತು ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿದ್ದೇನೆ ವಾಣಿಜ್ಯ ವಿಭಾಗದಲ್ಲಿ. ಇಷ್ಟು ಹೇಳೋಕ್ಕೆ ಇಷ್ಟ.